ಆ ದೃಷ್ಟಿಯಿಂದ ಮಧ್ಯಾಹ್ನ ಕರೆದಿದ್ದೀನಿ, ತಾವೆಲ್ಲ ಕ್ಷಮಿಸಬೇಕು. ಕರೆದ ಉದ್ದೇಶ, ಕಳೆದ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ನಲ್ಲಿ ಸಭೆಯಲ್ಲಿ, ನನ್ನ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಭೆಯಲ್ಲಿ ನಾವು ಗವರ್ನರ್ ಅವರಿಗೆ ಕೆಲವು ಅಡ್ವೈಸನ್ನು ನಾವು ಕಳಿಸ್ಕೊಟ್ಟಿದ್ದೇವೆ. ಏನದು ಅಂತಂದರೆ, ಗವರ್ನರ್ ಅವರು ಭಾಳ ತರಾತುರಿಯಿಂದ ಕೆಲವ್ರಿಗೆ ಪ್ರಾಸಿಕ್ಯೂಷನ್ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಕೊಟ್ಟಿದ್ದಾರೆ. ಯಾವ ಎನ್ಕ್ವೈರಿನೂ ಇಲ್ಲದೆ, ಎನ್ಕ್ವೈರಿ ಯಾವ್ದಾದ್ರು ಬಂದು ರಿಪೋರ್ಟ್ ಆಗಿ ಯಾವ್ದಾದ್ರು ಅವ್ರ ಮನವರಿಕೆ ಆಗಿದ್ದರೆ ಅದು ಬೇರೆ ವಿಚಾರ. ಇನ್ನು ಮನವರಿಕೆನೂ ಆಗಿಲ್ಲ, ಎನ್ಕ್ವೈರಿನೂ ಆಗಿಲ್ಲ. ಕೆಲವು ಅರ್ಜಿಗಳನ್ನು ಗಮನದಲ್ಲಿಟ್ಕೊಂಡು ನಾನು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ನನಗೆ ಅಂತ ಹೇಳಿ ಗವರ್ನರ್ ಅವರು ಕೊಟ್ಟಿದ್ದಾರೆ. ಅದು ನ್ಯಾಯಾಲಯದಲ್ಲಿದೆ. ನಾನು ಆ ವಿಚಾರ ನ್ಯಾಯಾಲಯದಲ್ಲಿರೋದ್ರಿಂದ ಅದ್ರ ಬಗ್ಗೆ ಹೆಚ್ಚಿಗೆ ಪ್ರಸ್ತಾವನೆ ಮಾಡೋಕ್ಕೆ ನಾನು ಹೋಗುವುದಿಲ್ಲ. ನ್ಯಾಯಾಲಯ ಈ ದೇಶದ ಕಾನೂನು ಏನು ತೀರ್ಮಾನ ಮಾಡ್ತದೋ, ರೀ ಇವರೇ, ನೀವು ಡೀಸೆಂಟಾಗಿ ಕೂತ್ರೆ ಕೂತ್ಕೊಳ್ಳಿ, ನೀವು ಜಗಳ ಮಾಡಿ ನಮ್ಮನ್ನ ಮೈಂಡ್ ಡಿವೇಟ್ ಮಾಡಿದ್ರೆ ದಯವಿಟ್ಟು ನಿಮ್ಮ ಕೆಲಸನ ಎತ್ಕೊಂಡು ನೀವು ಹೋಗಿ ಬೇರೆ. ಸೊ ಇಲ್ಲಿ ಅನೇಕ ವಿಚಾರಗಳನ್ನು ನಮ್ಮ ಕ್ಯಾಬಿನೆಟ್, ನನ್ನ ಅಧ್ಯಕ್ಷತೆಯಲ್ಲಿ ನಡೆದಂಥ ಕ್ಯಾಬಿನೆಟ್ ಗವರ್ನರ್ ಅವ್ರಿಗೆ ಅಡ್ವೈಸನ್ನು ಕಳಿಸ್ಕೊಟ್ಟಿದೆ. ಈಗಾಗಲೇ ರಾಜ್ಯದಲ್ಲಿ ಅನೇಕ ಪ್ರಕರಣಗಳು ಲೋಕಾಯುಕ್ತ ಮತ್ತು ಬೇರೆ ಬೇರೆ ತನಿಖಾ ಸಂಸ್ಥೆಯಿಂದ SIDಗಳಿಂದ ಎಲ್ಲ ಆಗಿ ಗವರ್ನರ್ ಅವ್ರಿಗೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಿದ್ದಾರೆ. ಅದ್ರ ಬಗ್ಗೆ ಕೂಡ ಇವತ್ತು ನಾವು ನಾಲ್ಕು ವಿಚಾರಗಳನ್ನು ರಾಜ್ಯಪಾಲರಿಗೆ ಕಳಿಸ್ಕೊಟ್ಟಿರೋದನ್ನು ನಾವು ನೆನಪು ಮಾಡ್ತಾ ಇದ್ವಿ. ಹೊಸಾಗೇನು ಕಳಿಸಿಲ್ಲ. ತನಿಖೆ ಮಾಡಿ, ತನಿಖೆ ಆರ್ದಾದ ಮೇಲೆ ವರ್ಷಗಟ್ಟಲೆ ತನಿಖೆ ಆಗಿ ಒಂದು ಅಭಿಪ್ರಾಯಕ್ಕೆ ಬಂದು ಚಾರ್ಜ್ ಶೀಟನ್ನು ಕೂಡ ಕಳಿಸ್ಕೊಟ್ಟಿದ್ದೇವೆ ಅಂತ ಹೇಳಿ ನಾವು ಆ ಅಧಿಕಾರಿಗಳು ಬರೆದಿರೋದ್ರಿಂದ ಈ ವಿಚಾರ ಮಾಡ್ತಾ ಇದ್ದೀವಿ. ನಮಗೊಂದು ಮಾಹಿತಿ ಲಭ್ಯ ಇದೆ. ಮೊದಲನೇದು ನಮ್ಮ big brother Kumaraswamy, big brother Kumaraswamy, honesty Kumaraswamy, honesty. ಅವ್ರು ಯಾವುದೋ ನಕಲು ಕೆಲಸ ಮಾಡೋದಿಲ್ಲ, ಸಚ್ಚ ಕೆಲಸ ಮಾಡ್ತಾರೆ. ಒಂದು ಲೆಟ್ರ್ ಇದೆ ನನ್ನ ಹತ್ರ, ನನಗೆ ಯಾರ ಮಾಧ್ಯಮ ಸ್ನೇಹಿತರಿಗೆ ಕಳಿಸ್ಕೊಟ್ರು. ನನಗೆ ಎಲ್ಲ ಮಾಧ್ಯಮದ ಅಂಗಡಿಗಳಿಗೆ ಹಾಕಿದ್ರಂತೆ, ಅವರು ನನಗೆ ಇದನ್ನು ಕಳಿಸ್ಕೊಟ್ರು ನನ್ನ ಫ್ರೆಂಡ್ಸು. 21ನೇ ತಾರೀಕು 11ನೇ ತಿಂಗಳು 23ನೇ ತಾರೀಕು ಲೋಕಾಯುಕ್ತ ಅವರು ಆಫೀಸ್ IGP SIT ಅವರು ಕಳಿಸ್ಕೊಟ್ಟವ್ರೆ. Request for issue of prosecution sanction order, crime number 16/2014, ಅಂದರೆ 10 ವರ್ಷದಿಂದ ಕೇಸು ರಿಜಿಸ್ಟರ್ ಆಗಿದೆ. Section 420, 465, 468, 409, read with 120B and 511 IPC, 180, 1860 IPC, 13/2 read with 13/1D, PC Act 1988 in 21 and 23 of MMD Act ಅಂತೇಳಿ ಅವರು SIT ಅವರು ಮಾಡಿ ಒಂದು ರೆಫರೆನ್ಸ್ ಲೆಟ್ರು ಕೂಡ ಹಾಕ್ಬಿಟ್ಟು ಅವರು ಕಳಿಸ್ಕೊಟ್ಟಿದ್ದಾರೆ. ಇದು ನಾನೇನು ತಿರ್ಚಿ ಪರ್ಶಿ ನಾನೇನು ಮಾತಾಡೋಕ್ಕೆ ಹೋಗ್ತಾ ಇಲ್ಲ. The Special Investigation Team Karnataka Lokayukta was constituted by the government 2014 DPR GO number 10 SLU 2014 dated 24/1/2014 to investigation case of illegal iron ore mining mentioned in Karnataka Lokayukta report. ಅಂದರೆ ಲೋಕಾಯುಕ್ತ ಅವರು ಒಂದು ರಿಪೋರ್ಟ್ ಮಾಡಿದ್ರು ಅಂತ. Report on dated 22/11/23 13 and 6/6/2017. In this regard, the investigation officer STI, after conclusion of the investigation, crime number 16/2014, read with 420, 465, 468, 409, 120B, 511, 1860 IPC, 13/2 read with 13/1 Act 1988 MMRDA has sent a report that the reference above seeking sanction to prosecute Shri H.D. Kumaraswamy, then the Chief Minister of State, under section 197, crime number PC of 19 of the PC Act 1988. The report of the investigation office attached along with the letter of 218 pages. ಅಂದರೆ 218 ಪೇಜು ರಿಪೋರ್ಟು ಇನ್ವೆಸ್ಟಿಗೇಟ್ ಮಾಡಿ ನಾನು ಕಳಿಸ್ತಾ ಇದ್ದೀನಿ. I kindly request you to accord sanction under 197 CRPC and 19 of the PC Act in this regard ಅಂತೇಳಿ ಅವರು ಒಬ್ಬ ಚಂದ್ರಶೇಖರ್ ಅಂತ IPS officer, IGP ಅವರು, SIT ಅವರು ಕಳಿಸ್ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಬೇರೆ ಇಲ್ಲಿ ಇದೆ ಉಪ ಪೊಲೀಸ್ ಕೆಲವು ಲೆಟ್ರು ರಾಜ್ಯಪಾಲರಿಗೆ ಕಳಿಸ್ಕೊಟ್ಟಿದ್ದಾರೆ. ಭೀಮಪ್ಪ ಗುಂಡಪ್ಪ ಗಡಾತ್ ಅವರು ಮಾಹಿತಿ ಹಕ್ಕನ್ನು ತೆಗೆದುಕೊಂಡು ಅವರು ರಾಜ್ಯದ ಅಧ್ಯಕ್ಷರು, ಉತ್ತರ ಕರ್ನಾಟಕ ಹೋರಾಟ ಸಮಿತಿ, ಅವರು ಕೂಡ ಇಲ್ಲಿ ಕರ್ನಾಟಕ ಯಾರು
ಲೋಕಾಯುಕ್ತ.
ಲೋಕಾಯುಕ್ತ ಅವರು ಪರಣ್ಣ ಮನ್ನಳ್ಳಿ ಶಾಸಕರು ಗಂಗಾವತಿ ಮತಕ್ಷೇತ್ರ ಕೋರಿದ್ದಾರೆ. ಶಶಿಕಲಾ ಜೊಲ್ಲೆ ಅವರ ಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅವ್ರ ಮೇಲೆ ಕೂಡ ಅವರು ಕಳಿಸ್ಕೊಟ್ಟಿದ್ದಾರೆ. ಅದು ಕೂಡ ಪೊಲೀಸರು ಲೋಕಾಯುಕ್ತರು ಇದೇ ರೀತಿ ಪಬ್ಲಿಕ್ ಸರ್ವೆಂಟ್ ಇದ್ರ ಮೇಲೆ 17A ಪ್ರಕಾರ ನೀವು ಅನುಮತಿ ಕೊಡಬೇಕು ಅಂತೇಳಿ ಅವರು ಕೂಡ ಲೋಕಾಯುಕ್ತರು ಇದನ್ನು ಕಳಿಸ್ಕೊಟ್ಟಿದ್ದಾರೆ. ಅದಾದ ಮೇಲೆ ನಿರಾಣಿಯವರು, ಅಬ್ರಾಮ್ ಅವರು ಕಾಗದ ಬರೆದಿದ್ದಾರೆ. ಅವರು ಇದ್ರ ಮೇಲೂ ಕೂಡ ಇನ್ವೆಸ್ಟಿಗೇಷನ್ ಆಗಿದೆ. ಇನ್ವೆಸ್ಟಿಗೇಷನ್ ಹಾಕಿ ಅವರು ಕೂಡ ಸಿದ್ಲಿಂಗಪ್ಪ ಶಿವಕುಮಾರ್ ಸಿ ಅವರು, ಸಿದ್ಲಿಂಗಪ್ಪ ಪೂಜಾರಿ ವ್ಯವಸ್ಥೆ ನಿರ್ದೇಶಕರು, ನಂದೀಶು ಇವರೆಲ್ಲ ಹಾಕಿ ಅವ್ರ ಮೇಲೆ ಕೂಡ ನಿರಾಣಿಯವರ ಮೇಲೆ ಅವರು ಏನೋ ಒಂದು ಈ ರೀತಿ ಮಾಡಿದ್ದಾರೆ ಅಂತೇಳಿ ಅವ್ರ ಮೇಲೂ ಕಾಯ್ದೆ 1988 ಭ್ರಷ್ಟಾಚಾರ ಪ್ರತಿಬಿಂಬಕ ಕಾಯ್ದೆ 1908 ತಿದ್ದುಪಡಿಯಲ್ಲಿ 17A ಪ್ರಕಾರ ನೀವು ಕೊಡಬೇಕು ಅಂತ ಅಂದ್ಬಿಟ್ಟು ಅವರು ಕೂಡ ಒಂದು ಬಳಸಿದ್ದಾರೆ. ಇದಲ್ಲದೆ ಈ ರೀತಿ ಇನ್ನು ಕೆಲವು ಮೇಲೆ DA case ಕೂಡ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಕೊಟ್ಟಿದ್ದಾರೆ. ಇವೆಲ್ಲ ಇನ್ವೆಸ್ಟಿಗೇಷನ್ ಆಗಿರುವಂಥ ಕೇಸು, ಇದು ಹೊಸೇನಲ್ಲ. ಮಧ್ಯೆ ನಾನು ಮಾಧ್ಯಮದಲ್ಲಿ ಓದ್ತಾ ಇದ್ದೆ, ನಮ್ಮ ಗೌರವಾನ್ವಿತ ರಾಷ್ಟ್ರದ steel and industries minister mister Kumaraswamy ಭಾಳ ಸತ್ಯಕ್ಕೆ ಹೆಸರಾದಂಥ ಕುಮಾರಸ್ವಾಮಿ ಅವರು.
Heavy heavy industry.
Heavy industries, ಸಾರಿ, ಇಲ್ಲ, ಹೆವಿ ಇಂಡಸ್ಟ್ರೀಸ್ ಸ್ಟೀಲ್, ಸ್ಟೀಲ್ ಅಂದರೆ ಕಬ್ಬಣ. ಅವರು ಭಾಳ ಸತ್ಯಕ್ಕೆ ಭಾಳ ಹೆಸರು. ಅವರು ಏನು ಹೇಳಿದ್ದಾರೆ ಅಂದರೆ, ನಾನು ಯಾವುದೋ ನೋಡಿದೆ, I don't know if I am wrong, ನೀವು ಕರೆಕ್ಟ್ ಮಾಡಬೇಕು ಈ ಇವರೆಲ್ಲ. ಅವರು ನಾನು ಸೈನೇ ಮಾಡಿಲ್ಲ ಅಂತ ಹೇಳಿದ್ದಾರೆ. ನಂದೇ ಅಲ್ಲ ಸೈನು, ನಾನೇ ಮಾಡಿಲ್ಲ ಅಂತ ಓದ್ದೆ, ನಾನು ಕೇಳ್ಕೊಂಡಿಲ್ಲ, ಎಲ್ಲ ಮಾಧ್ಯಮದಲ್ಲಿ ಹಂಗೆ ಹೇಳಿದ್ರು ಅಂತ ಹೇಳ್ತಿದ್ದೆ.
ಹೌದು, ಹೇಳಿದ್ದಾರೆ, ಹೇಳಿದ್ದಾರೆ,
ಏನ್ರಿ ರಾಮಚಂದ್ರಪ್ಪ, am I right?
ಇಲ್ಲ, ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳಿದೆ.
ಹೇಳಿದ್ದಾರೆ.
ಪ್ರೆಸ್ ಕಾನ್ಫರೆನ್ಸಲ್ಲಿ ಸೈನೇ ಮಾಡಿಲ್ಲ ಅಂತ ಹೇಳಿದ್ದಾರೆ. ನನಗೆ ಆಶ್ಚರ್ಯ ಆಯಿತು. ಈ ಕೇಸು ನಡೆದಿರೋದು 10 ವರ್ಷ ಮೇಲೆ ಇನ್ವೆಸ್ಟಿಗೇಷನ್ ಆಗಿದೆ. ಸುಪ್ರೀಂ ಕೋರ್ಟಲ್ಲಿ ಹೋಯ್ತು, ಹೈಕೋರ್ಟಲ್ಲಿ ಹೋಯ್ತು, ಎಲ್ಲೆಲ್ಲಿ ಹೋಯ್ತು, ಎಲ್ಲ ಕೋರ್ಟಲ್ಲೂ ಹೋಗಿದೆ. ನಾನು ಬೇಲು ಕೂಡ ತೆಗೆದುಕೊಂಡಿದ್ದೀನಿ ಈ ವಿಚಾರದಲ್ಲಿ ಅಂತ ಕೂಡ ಹೇಳಿದ್ದನ್ನು ನಾನು ಗಮನಿಸಿದ್ದೇನೆ. ಬೇಲ್ ತೊಗೊಂಡಿದ್ದಾರೆ ಅಂತ ಕೂಡ ಯಾರೋ ನಂಗೆ, ನಾನಿನ್ನೂ ಈ ಕೇಸ್ಗೆಲ್ಲ ಡೀಟೇಲಾಗಿ ಇನ್ನೂ ಹೋಗಿಲ್ಲ, ನಂಗೆ ಟೈಮು ಇಲ್ಲ. ಅವ್ರ ಥರ ಭಾಳ ಹುಡುಕಿ ಎಲ್ಲ ಭಾಳ ಇನ್ವೆಸ್ಟಿಗೇಷನ್ ಮಾಡ್ತಾ ಇರ್ತಾರೆ, ಇನ್ನೂ ಹೋಗಿಲ್ಲ, ಮುಂದಕ್ಕೆ ನೋಡೋಣ.
ಪೆನ್ ಡ್ರೈವಲ್ಲಿ ಇಟ್ಕೊಳ್ಳೋದು.
ಟೈಮ್ ಸಿಕ್ಕಿದ್ರೆ ಅವ್ರ ಜೋಬಲ್ಲೇನೋ ಇಟ್ಕೊಂಡಿದ್ದಾರೆ, ಬ್ಯಾಗ್ ಗೀಗಲೆಲ್ಲ ಇದೆ, ಟೈಮ್ ಬಂದಾಗ ನೋಡೋಣ. ಇನ್ನು ಹೋಗ್ಬೇಕು. ನಾನು ಕೆಲವು ಕೇಳಿದ್ದೆ ಪ್ರಶ್ನೆಗಳಲ್ಲಿ, ಇನ್ನದಕ್ಕೆ ಯಾವುದಕ್ಕೂ ಪಾಪ ಉತ್ತರ ಕೊಟ್ಟಿಲ್ಲ. ಅವ್ರ ಬ್ರದರ್ದು, ಅವ್ರದ್ದು, ಅವ್ರ ಕುಟುಂಬದ್ದು, ಓ ನನ್ನ ಕುಟುಂಬಕ್ಕೆ ಬಂದ್ಬಿಟ್ನಾ ಅಂತಿದ್ರು. ಹಾಂ, ಆಯಿತಾ, ನೀನು ಯಾರ ಕುಟುಂಬಕ್ಕೆ ಹೋಗಿದ್ದೆ ಅನ್ನೋದು ಕೂಡ ಕೇಳಬೇಕು. ಹಾಂ, ನನ್ನ ಮೇಲೆ ಬರಲಿಲ್ವ, ನನ್ನ ಕುಟುಂಬದ ಮೇಲೆ ಬರಲಿಲ್ಲ, ನೀನು ಬಂದಂಗೆ ಬೇರೆಯವರು ಹೋಗ್ತಾರೆ,
ಅವ್ರ ಬಗ್ಗೆ ಯಾರು ಮಾತಾಡಬಾರ್ದು.
ಯಾರ ಬಗ್ಗೆ ಮಾತಾಡಬಾರ್ದು. ನೋಡಿ, ಲಾಸ್ಟ್ 2 ಡೇಸ್, ನಾನು 2 ಡೇಸ್ ಒಂದು 2 ವಾರ ಯಾವುದು ನಾನು ರೆಕಮೆಂಡೇ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸರಿಯಪ್ಪ, ನೀನು ರೆಕಮೆಂಡ್ ಮಾಡಿಲ್ಲ, ಭಾಳ ಸತ್ಯವಂತ ನೀನು, ನೀನು ಸೈನೇ ಹಾಕಿಲ್ಲ, ನಿನ್ನ ಸೈನ್ ಯಾರೋ ಫೋರ್ಜರಿ ಮಾಡಿಬಿಟ್ಟಿದ್ದಾರೆ. ಅದು ಯಾರು ಫೋರ್ಜರಿ ಮಾಡಿದ್ದಾರೆ? ಯಾಕೆ ನೀನು ಇನ್ನೂ ಲೆಟ್ರ್ ಕೊಟ್ಟಿಲ್ಲ ಸರ್ಕಾರಕ್ಕೆ? ನನ್ನ ಸಿಗ್ನೇಚರ್ ಫೋರ್ಜರಿ ಮಾಡಿಬಿಟ್ಟಿದ್ದಾರೆ, ಇನ್ವೆಸ್ಟಿಗೇಷನ್ ಮಾಡಿ ಅಂತ ನೀನು ಯಾಕೆ ಚೀಫ್ ಮಿನಿಸ್ಟರ್ಗೆ ಕೊಟ್ಟಿಲ್ಲ? ಕೊಡು.
ಪೊಲೀಸ್ಗೂ ಕೊಟ್ಟಿಲ್ಲ.
ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಬೇಡ, ನೀನು ಪೊಲೀಸ್ ಕಾನ್ಸ್ಟೇಬಲ್ ಕೊಡ. ನೀನು ನನ್ನ ಸಿಗ್ನೇಚರ್ನ ಫೋರ್ಜ್ ಮಾಡಿದ್ದಾರೆ ಅಂತೇಳಿ ನೀನು ಏನೇ ಹೇಳಿಲ್ಲ ಅಂತ ಕೊಡಿ, ಯಾಕೆ ಕೊಡ್ತಾ ಇಲ್ಲ ನೀನು? Why are you not giving this? If it is so, ಎಲ್ಲ ಆಫೀಸರ್ಸ್ ಯಾರ್ಯಾರು ಅದಕ್ಕೆ ಮಾಡಿದ್ರು ಎಲ್ಲ ಕಂಪ್ಲೀಟ್. ಇವತ್ತೇ ನಾಳೆನ ನಾಡಿದ್ದು ಕ್ಯಾಬಿನೆಟ್ ಅಂತ ಇಟ್ಕೊಂಡು, ಇಲ್ಲ ಇನ್ನೊಂದು ಚೀಫ್ ಮಿನಿಸ್ಟ್ರು ಏನೋ ಒಬ್ಬ ಚೀಫ್ ಮಿನಿಸ್ಟ್ರು ಇದನ್ನೇ ಸೈನ್ನೇ ಫೋರ್ಜರಿ ಮಾಡ್ತಾರೆ ಅಂತಂದರೆ, ಆಮೇಲೆ ಯಾರ್ಯಾರು ಆ ಸಿಗ್ನೇಚರ್ ಫೋರ್ಜರಿ ಸಿಗ್ನೇಚರ್ ಮೇಲೆ ಆದೇಶ ಮಾಡಿದ್ರೆ, let us all suspend all of them, take action, let all of them be prosecuted. ಎಲ್ಲರ ಮೇಲೂ ಯಾರೇ ಆಗಿರಲಿ, PA ಆಗಿರಲಿ, PA ತಂದು ಕೊಟ್ಟಿರೋರಲ್ಲಿ, ಬರೆದವರು, ಪ್ರಸ್ತಾವನೆ ಕತ್ತಿರೋರು ಎಲ್ಲರೂ ಕೂಡ ಮಾಡೋಣ.
ಇನ್ನು ನೀವು ನಿಮ್ಮ ಸಿಗ್ನೇಚರ್ನ ಈ ರೀತಿ ಮಿಸ್ಯೂಸ್ ಮಾಡಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಸಿಗ್ನೇಚರ್ನ, ನನಗೂ ನಿಜ ಅಂತ. ಆಮೇಲೆ ನನಗೆ ಇನ್ನೊಂದು ಕವರ್ ಯಾರೋ ಕಳಿಸ್ಕೊಟ್ರು ನನಗೆ, ಇವರು ಬೇಲ್ಗೆ ಹೋಗ್ತಾರೆ, ಬೇಲ್ ಕೊಡಿ ಅಂತ ನನಗೆ ಹೋಗ್ತಾರೆ, ಬೇಲ್ ಕೊಡಿ ನನಗೆ ಅಂತ ಹಾಕುತ್ತಾರೆ. ಯಾವುದೋ ಕೋರ್ಟಲ್ಲಿ, ನನಗೆ ಗೊತ್ತಿಲ್ಲ ಆ ಕೋರ್ಟು ಅಂತ, ಎಲ್ಲೋ ಕರೀತಾರೆ. ಆ ಬೇಲ್ ಸಂದರ್ಭದಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, it is submitted that can be seen from the facts of the circumstances of the case regarding the same allegation. There is already an FIR in the crime number 63 of 2011. ಇದು 2011. 2011 ಯಾರಿದ್ರು? ಯಡಿಯೂರಪ್ಪನವರಿದ್ದರು.
ಯಡಿಯೂರಪ್ಪನ.
ಆಗ ಇದಾಕಿದ್ರು. Which is pending for investigation, bearing the allegation against the petitioner. It is that he, in the capacity of Chief Minister, has passed an order recommending for the grant of mining lease in favor of Mr. Venkateshwara Minerals, ignoring the provisions of 59 of the Mineral Concession Rules. But this is misunderstood by the officials in different angle, because in respect of the same subject, the matter, the lease area is concerned, which was being already leased out in favor of Chowgule and Company, and they said Chowgule and Company had surrendered the area in favor of the government of Karnataka in the respect of the surrendered area in again issue notification. ಇಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, therefore the act of this petitioner is passing an order on 5/10/2008 does not constitute any criminal offense, but it was only a preliminary stage of the order recommending for grant of mining lease in favor of Venkateshwara Minerals was passed and no notification issued. Therefore, the petitioner is not liable for any offense. ಅಂದ್ರೆ ಒಬ್ಬ ಮುಖ್ಯಮಂತ್ರಿ ಆಗಿದ್ದವನು ನಾನೇ ಇಲ್ಲಿ ಬರೆದಿದ್ದಾರೆ, therefore on being the place the file was in the notice, the petitioner, the Chief Minister has passed an order recommending for granting of lease. Therefore, again a note was put up that the file is necessary to be submitted to the Government of India for preliminary agreement.
ಅವರೇ ಒಪ್ಕೊಂಡವ್ರು.
ಅವರೇ ಒಪ್ಕೊಂಡು ತನ್ನ ಬೇಲ್ ಅಪ್ಲಿಕೇಶನ್ ಅಲ್ಲಿ ಇದು ಪ್ರಿಲಿಮಿನರಿ ನಾನೇ ರೆಕಮೆಂಡ್ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ ಕಳಿಸಿದ್ದೀನಿ ಅಂತೇಳಿ ಅವರು ಕೂಡ ಕಳಿಸಿದ್ದಾರೆ. ಅಂದ್ರೆ ನಿಂದಲ್ಲದೆ ಹೋದ್ಮೇಲೆ ನೀನ್ ಯಾಕೆ ಕೋರ್ಟ್ಗೆ?
ಇಷ್ಟೆಲ್ಲ
Mister Kumaraswamy, you are a honourable union minister, honest, oath ತಗೊಂಡಿದ್ಯಾ, ಸಂವಿಧಾನದ ಹೆಸರಲ್ಲಿ ಓತ್ ತಗೊಂಡಿದ್ಯಾ.
honest.
You tell, ನಾನು ಮಾಡಿದ್ದೀನಿ, ಈಗ ನೀ ಕೋರ್ಟಲ್ಲಿ ಹೇಳಿದ್ಯಾ, we are very proud of you, ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ಯಾ, ನಾನು ಗ್ರ್ಯಾಂಟ್ ನಾನು ಸೈನ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ಯಾ, ಇವತ್ತು ಮಾಡಿಲ್ಲ ಅಂತ ಹೇಳ್ತಾ ಇದ್ದೀಯಾ.
ಮೀಡಿಯಾ ಮುಂದೆ.
ಮೀಡಿಯಂ ಮುಂದೆ ಕಂಪ್ಲೇಂಟು ಫೈಲ್ ಮಾಡಿಲ್ಲ. ಇವತ್ತು ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಅಟ್ಲೀಸ್ಟ್ ನಾವು ಟುಡೇ ಫೈಲ್ ಮಾಡಪ್ಪ. ಬೇಕಾದಷ್ಟು ಜನ ನಿನಗೆ ಪೊಲೀಸ್ ಆಫೀಸರ್ಸ್ಗಳಿದ್ದಾರೆ, ಫ್ರೆಂಡ್ಸ್ ಇದ್ದಾರೆ, ಪಾಲಿಟಿಷಿಯನ್ಸ್ ಇದ್ದಾರೆ, ದೊಡ್ಡ ಸರ್ಕಾರದಲ್ಲಿದ್ದೀಯ ನೀನು, ಮಾಡು. ಇವತ್ತು ಯಾಕೆ ಮಾಡಿಲ್ಲ? ಸೊ ಅದಕ್ಕೆ ನಾವು ನಮ್ಮ ಘನವೆತ್ತ ರಾಜ್ಯಪಾಲರಿಗೆ ಗೌರವ ಕೊಡಲೇಬೇಕು. ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ನಮಗೆಲ್ಲ ಬೋಧನೆ ಕೊಟ್ಟಿದ್ದಾರೆ. ಸೊ ಅದಕ್ಕೆ 31ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ, 10ರಿಂದ 10:30ಗೆ ಎಲ್ಲ ರಾಜ್ಯದ ಎಲ್ಲ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು, ಲೋಕಸಭೆಯ ಸದಸ್ಯರು, ಯಾರು ಎಷ್ಟೇ ದೊಡ್ಡವರಾಗಿರ್ಬೋದು, ಎನಿ ಮಿನಿಸ್ಟರ್ ಎಲ್ಲ ಕೂಡ ಶಾಸಕರೇ. ಸೊ ಗಾಂಧಿ ಸ್ಟ್ಯಾಚ್ಯೂಯಿಂದ ರಾಜ್ಭವನ್ರಿಗೆ, ಘನವೆತ್ತ ರಾಜ್ಯಪಾಲರಿಗೆ ಈ ಒಂದು ಮೆಮೊರಂಡಮ್ನ ಪಕ್ಷದ ಪರವಾಗಿ ಸಲ್ಲಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಮುಖ್ಯಮಂತ್ರಿಗಳು ಕೂಡ is also first an MLA, a party man, then the office. ನಾನು ಅದಕ್ಕೆ ಇಲ್ಲಿಂದಲೇ ನಾನು ಮಾಡ್ತಾ ಇರೋದು ಇದನ್ನು.
Party.
This is the party. Party is more stronger than the government. So ಅದಕ್ಕೆ ನಾನು ಪಕ್ಷದ ಎಲ್ಲ ಶಾಸಕರಿಗೆ ಇಲ್ಲಿಂದನೇ ಆದೇಶ ಕೊಡ್ತಾ ಇದ್ದೀನಿ, ಸೂಚನೆ ಕೊಡ್ತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ. All MLAs, MPs, MPs, MLCs, Rajya Sabha member, Lok Sabha members ಎಲ್ಲ ಕೆಲಸ ಇಟ್ಬಿಟ್ರು ಮಾಡಬೇಕು. ಸೊ ಅದಕ್ಕೆ ಏನು ಅವ್ರ ಮೇಲೆ ಒತ್ತಾಯವನ್ನು, ಯಾವುದಾದ್ರು ಪೆಂಡಿಂಗ್ ಪ್ರಾಸಿಕ್ಯೂಷನ್ ಇದೆ ಅದೆಲ್ಲ ಕೂಡ ಅನುಮತಿಯನ್ನು ಕೊಡಬೇಕು, ಕಾನೂನಿಗೆ ಗೌರವವನ್ನು ಕೊಡಬೇಕು. ಎಲ್ಲ ಇನ್ವೆಸ್ಟಿಗೇಷನ್ ಆಗಿರೋಂಥ ಕೇಸ್ಗಳು ತಮ್ಮ ಸುಬುದ್ಧದಲ್ಲಿರುವಂಥದ್ದಕ್ಕೆ ತಾವು ಕಾರ್ಯಮುಕ್ತನಾಗಬೇಕು ಅಂತೇಳಿ ನಾವು ಮನವಿ ಮಾಡಿಕೊಳ್ಳಿಕ್ಕೆ ನಾವೆಲ್ಲ ಬೆಂಗಳೂರಿನಿಂದ ವಿಧಾನಸೌಧದಲ್ಲಿರುವಂಥ ಗಾಂಧಿ ಪ್ರತಿಮೆಯಿಂದ ರಾಜ್ಭವನ್ವರೆಗೂ ಹೋಗ್ತಾ ಇದ್ದೀವಿ. ನಾನು ರಾಜ್ಭವನ್ರಿಗೆ ಪಕ್ಷದ ಪರವಾಗಿ
ರಾಜ್ಭವನ್ ಚಲೋ.
ಈಗೇನೆ ನಾನು ಪತ್ರವನ್ನು ಬರೀತಾ ಇದ್ದೀನಿ. It is just 250 meters. ನಮ್ಮ ನಡಿಗೆ ಯಾವ ಟ್ರಾಫಿಕ್ಗೂ ಏನು ತೊಂದರೆ ಆಗಕ್ಕಿಲ್ದಂಗೆ ರಾಜ್ಭವನಕ್ಕೆ ವಿಧಾನಸೌಧ ಒಳಗಡೆಯಿಂದ ಹಿಡಿದು ರಾಜ್ಭವನದ ಒಳಗಡೆ ಹೋಗಿ ಗವರ್ನರ್ನ ಮೀಟ್ ಮಾಡಿ ನಾವು ಅರ್ಜಿ ಸಲ್ಲಿಸುವಂಥ ಕಾರ್ಯಕ್ರಮ, ಮನವಿ ಕೊಡುವಂಥ ಕಾರ್ಯಕ್ರಮ, ಒತ್ತಾಯ ಮಾಡುವಂಥ ಕಾರ್ಯಕ್ರಮ, ಕಾನೂನು ಚೌಕಟ್ಟಿನಲ್ಲೇ ನಮ್ಮ ಅಹವಾಲನ್ನು ಸ್ವೀಕಾರ ಮಾಡಲಿಕ್ಕೆ ಮನವಿ ಮಾಡುವಂಥ ಕೆಲಸವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೀವಿ.
ಸರ್, ಕುಮಾರಸ್ವಾಮಿ ಪ್ರಕರಣದ ವಿರುದ್ಧ.
ಮಾತ್ರನಾ, ಬೇರೆ agenda ಇದೆಯಾ?
No, all four, whatever pending, it may be Nirani, it may be Sister Jolle, it may be anyone, ಯಾರೇ ಆಗಲಿ, ಯಾರದೇ ಆಗಿರಲಿ, ನಮಗೂ ಯಾವ್ದಾದ್ರು ಪೆಂಡಿಂಗ್ ಇದ್ರೂ ಕೊಡ್ತೀವಿ. ಯಾವ್ದಾದ್ರು ಇನ್ವೆಸ್ಟಿಗೇಷನ್ ಆಗಿರೋದು, whatever any cases investigation ಆಗಿತ್ತು ಅಂದರೆ is free to give sanction. ಅದಕ್ಕೆ will not interfere in that issue.
So Kumaraswamy ಅವ್ರ ಕೇಸಲ್ಲಿ ಅದು ಫೋರ್ಜರಿ ಆಗಿದ್ರೆ ರಾಜ್ಯ ಸರ್ಕಾರ ಯಾವುದೇ ಇಂಟರ್ನ್ಯಾಷನಲ್ ಏಜೆನ್ಸಿಗಳನ್ನು ತನಿಖೆ ಮಾಡಲಿ ಅಂತ ಹೇಳಿದ್ರು ಮತ್ತೆ ಕುಮಾರಸ್ವಾಮಿ ಅವರು.
ಎರಡು ಅದು ನಾವು ಮಾಡೋದು ಬಿಡೋದು ಅದು ಬೇರೆ ವಿಚಾರ. ಫಸ್ಟು ನಿನ್ನ ಸಿಗ್ನೇಚರ್ನ ನಿನ್ನ ಫೋರ್ಜ್ ಆಗಿದೆ ಅಂತ ಹೇಳ್ತಾ ಇದೆಯಲ್ಲಪ್ಪ, ನೀನು ಕಂಪ್ಲೇಂಟ್ ಕೊಡ ಫಸ್ಟು. ನನಗೆ ನಿನ್ನ ಸಿಗ್ನೇಚರು, ನೀ ಚೀಫ್ ಮಿನಿಸ್ಟ್ರು, ನೀ ಸೈನ್ ಮಾಡಿದ್ಯಾ ಹಾಗಿದ್ರೆ ನೀನು ಹೇಳ್ತಾ ಇದ್ದೀನಿ, you file A complaint, ನನ್ನ ಸಿಗ್ನೇಚರ್ ಫೋರ್ಜರಿ ಮಾಡಿದ್ದೇನೆ ಅಂತ ಇನ್ಯಾಕೆ ಯಾಕೆ ಫೈಲ್ ಮಾಡ್ತಾ ಇಲ್ಲ? ಈಗ ಫೈಲಲ್ಲೆಲ್ಲ ಬಂದಿದೆ, ಎಲ್ಲ ಅಧಿಕಾರಿಗಳು ಬರೆದಿದ್ದಾರೆ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಅಂತ ಹೇಳಿದ್ದಾರೆ. ನೀನು ಕೋರ್ಟ್ಗೆ ಹೋಗ್ಬಿಟ್ಟು ಅಫಿಡವಿಟ್ ಸೈನ್ ಮಾಡಿದ್ಯಾ. ನಾನು ನಿಜ ಅನ್ಕೊಂಡಿದ್ದೆ, ಯಾರೋ ಸೈನ್ ಮಾಡ್ಬಿಟ್ಟಿದ್ರು ಮಾಡಿರ್ಬೇಕು ಅಂತೇಳಿ. ಬೇಕಾದ್ರೆ ಇನ್ನೊಂದು ಚೀಫ್ ಮಿನಿಸ್ಟರ್ ಬಗ್ಗೆ ಯಾರೋ ಒಂದು ರಿಪೋರ್ಟ್ ಇತ್ತು ಹಿಂದೆ, ಯಾರೊಬ್ಬ ಸೈನ್ ಹಾಕಿ ಕಳಿಸ್ಬಿಡ್ತಾ ಇದ್ದಾರೆ, CMಗೆ ಗೊತ್ತಿಲ್ಲ ಅಂತ ಇನ್ನೊಂದು ಕಾಲದಲ್ಲಿ ಯಾವುದೋ ಕಾಲದಲ್ಲಿ ಇತ್ತು
ಪ್ಯಾರಲಲ್ ಆಗಿ
ಕಾಲಲ್ಲಿ. ಈಗ ನನಗೆ ಯಾರೋ ಕೋರ್ಟಲ್ಲಿ ಫೈಲ್ ಮಾಡಿದಂಥ ಅಫಿಡವಿಟ್ ಇದು, ಕೋರ್ಟಲ್ಲಿ ಬೇಲ್ ಹಾಕೊಂಡು ಇನ್ನೊಂದಕ್ಕೆ ಹಾಕೊಂಡು ಯಾವುದೋ ಹಾಕೊಂಡಂಥ ಅಫಿಡವಿಟ್ ಕಾಪಿನ ಇದಿತ್ತು.
ಜನಪ್ರತಿನಿಧಿ court,
This is an evidence where HDK has submitted an affidavit in the Supreme Court stating that as a capacity of Chief Minister he has passed an order recommending the grant of mining lease in favor of Venkateshwara Minerals, enclosed an affidavit copy ಅಂತ ಇತ್ತು
ಸುಪ್ರೀಂ ಕೋರ್ಟ್.
ಸುಪ್ರೀಂ ಕೋರ್ಟಲ್ಲಿ. ಇದು ನನಗೆ ಯಾರು ಕಳಿಸಿದ್ರು, ಯಾರೋ ಲಾಯರ್ಗಳು ಅವರು ಇವರು ಯಾರೋ ಕಳಿಸ್ಕೊಟ್ರು, ನಿಮ್ಮ ಮೀಡಿಯಾ ಒಂದು ಮೀಡಿಯಾ ಅವ್ರು ಕಳಿಸ್ಕೊಟ್ರು, ಇದು ಮಾಡೋದು ನನಗೇನು ಗೊತ್ತಾಗಬೇಕು? ಇದು ರಾಜ್ಭವನ್ ಬರ್ದಿದ್ದು, ಲೋಕಾಯುಕ್ತವ್ರು ಕೊಟ್ಟಿಲ್ಲ, ನಮಗೇನು ಕೊಟ್ಟಿಲ್ಲ. ಹೀಗೆ ಮಾಹಿತಿಗಳೆಲ್ಲ ಸಿಗ್ತಾಯಿತ್ತು. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ. ಸೊ ಅದರಿಂದ ಈಗೂ ಲೇಟ್ ಟೈಮಲ್ಲ ಇಲ್ಲ, it is not late. Still now the honourable major medium strong steel minister may file a complaint wherever he fits. ರಾಮನಗರದಲ್ಲಾರು ಕೊಡಲಿ, ಚನ್ನಪಟ್ಟಣಾರು ಕೊಡಲಿ, ಮಾಗಡಿಲಾರು ಮಂಡ್ಯಾಲಾರು ಕೊಡಲಿ, ಡೆಲ್ಲಿಲಾರು ಬೇಕಾದ್ರೆ ಕೊಡಲಿ.
ಡೆಲ್ಲಿಲಿ ಇರ್ತಾರೆ, ಅಲ್ಲಿ ಬೇಕಾದ್ರೆ.
Will get that case transferred here. ಇಲ್ಲ ಇಲ್ಲಾರು ಕೊಡಲಿ, ಪದ್ಮನಾಭನಗರದಾರು ಕೊಡಲಿ, ಬಿಡದಿಲ್ಲಾರು ಕೊಡಲಿ, wherever is a voter. ಇಲ್ಲ ವಿಧಾನಸೌಧದಲ್ಲಿ ಬಂದು ಅಲ್ಲಾರು ಕೊಡಲಿ, ಚನ್ನಪಟ್ಟಣದಲ್ಲಾರು ಕೊಡಲಿ, ಎಲ್ಲರೂ ಬಂದು ಕೊಟ್ಟರೆ, ಇಲ್ಲ CMಗೆ ಬೇಕಾದ್ರೆ ಬರಿಲ್ಲ, ಇಲ್ಲ ಆನ್ಲೈನಲ್ಲೇ ಕೊಡಲಿ.
ಚನ್ನಪಟ್ಟಣ.
You can file even on online. ಯಾಕೆಂದ್ರೆ ಒಬ್ಬ ಚೀಫ್ ಮಿನಿಸ್ಟ್ರು ಸಿಗ್ನೇಚರು ಸೈನ್ ಆಗಿದೆ ಅಂತ ಹೇಳಿದ್ರೆ ಅದು ಭಾಳ
ದೊಡ್ಡ ಅಪರಾಧ ಅದು,
ದೊಡ್ಡ ಅಪರಾಧ,
Serious issue.
Biggest crime.
Biggest crime. CM sign ಮಾಡಿ ಆಮೇಲೆ ಅಷ್ಟರಲ್ಲಿ ಗ್ರ್ಯಾಂಟ್ ಆಗಿ ಎಲ್ಲ ಆಗೋಗಿದೆಯಲ್ಲ.
ಅಲ್ಲ, ಅದು ಅಷ್ಟೊಂದೆಲ್ಲ ಗ್ರ್ಯಾಂಡ್ ಎಲ್ಲ ಕೋರ್ಟ್ಗೆಲ್ಲ ಹೋಗಿ ಅಲ್ಲೆಲ್ಲ ಅಷ್ಟೆಲ್ಲ ಆಗಿರ್ಬೇಕಾದ್ರೆ
ನನಗೆ ಕೋರ್ಟ್ಗೆಲ್ಲ ಹೋಗಿ ಕೇಸ್ ಹಾಕಿ ಹಂಗಾರೆ ಅವ್ರ ಮೇಲೆ ಪಾಪ ಸುಮ್ಮನೆ ಹರಾಸ್ ಮಾಡ್ತಾ ಇದ್ದಾರೆ.
ಅನ್ನೆಸರಿ Harassment ಆಗ್ತದೆ.
Unnecessary. I don't know why Yediyurappa government is harassing him. Yediyurappa ಗೌರ್ಮೆಂಟಲ್ಲೇ ಇದು ಕೇಸ್ ರಿಜಿಸ್ಟರ್ ಆಗಿರೋದು.
ಇನ್ನೋಸೆಂಟ್ ಪರ್ಸನ್
ಪಾಪ ಇನ್ನೋಸೆಂಟ್ ಕುಮಾರಸ್ವಾಮಿನ
ಅಂಥವ್ರ ಮೇಲೆ ಆ ಥರ ಆಗಬಾರ್ದು.
ಅಂಥವ್ರು ಆಗಬಾರ್ದು.
ಸರ್, ಆ ಸಹಿ ಒಪ್ಕೊಂಡಿರೋದು ಯಾವ ಡೇಟಲ್ಲಿ ಸರ್? ಕೋರ್ಟ್ಗೆ ಅವ್ರು ಇದು ಮಾಡಿ ಡೇಟ್ ಏನಾದ್ರು ಇದೆಯಾ? ಲೆಟರ್ ಬಂದಿದೆ.
ಇಲ್ಲ ಇಲ್ಲ, ನಾನು ಇದನ್ನು ಕೊಡಬಾರ್ದು ನಿಮಗೆ. ನೀವು ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಮಾಡ್ಬೇಕು ನೀವು.
2017ರಲ್ಲಿ.
It is submitted that as the seen from the facts of the circumstance case regarding the same allegation, there is already an FIR in crime number 63 for 2011. ಆಗ ಕ್ರೈಮ್ ಆಗಿತ್ತಂತೆ. ಇದು ಏನಪ್ಪಾ ಅಂದರೆ, ಇದು ಅವರು ಅಫಿಡೇವಿಟ್ ಇದಕ್ಕೆ ಹಾಕಿದ್ದಾರೆ.
2017ರಲ್ಲಿ ಹಾಕಿದ್ರು.
ಅವರು ಪಾಸ್ ಮಾಡಿರೋದು mineral concession rules passing an order on 15/10/2007 ಅಲ್ಲಿ ಅವರು ಪಾಸ್ ಮಾಡಿರಂತೆ ಆಗ.
2007
ಸೊ ಅವರು ಆಗಿ ಕೊನೆಗೆ ಇವ್ರಿಗೆ ಪ್ರೊಟೆಕ್ಟ್ ಮಾಡಬೇಕು, ಲಿಬರ್ಟಿ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಅವ್ರು ಬೇಲನ್ನು ತೊಗೊಂಡಿದ್ದಾರಂತೆ. He's taken a bail. I don't know which court is.
ಅವ್ರ ಹೆಸರಲ್ಲಿ ಬೇರೆ ಯಾರು ತೊಗೊಂಡವರು ಏನೋ ಗೊತ್ತಾಗ.
Sir, Shri Sai Venkateshwara Mines and Minerals ಇದರಲ್ಲಿ ಬೇಲ್ ತಗೊಂಡಿದ್ದಾರಾ ಅಥವಾ ಜಂತಕಲ್ಲ ಸರ್? ಅದು ಸುಪ್ರೀಂ ಕೋರ್ಟ್.
ಅಪ್ಪ, ಇದು ಸಾಯಿ ವೆಂಕಟೇಶ್ವರದ್ದೇ ಅಂತ ಓದ್ತಾ ಇದ್ದೀನಲ್ಲ ನಾನು,
ಸಾಯಿ
ಅಲ್ಲ ಸರ್, ಬೇಲ್ ಸುಪ್ರೀಂ ಕೋರ್ಟ್ ಯಾವ ಬೇಲ್?
ಇದೇ ಹೇಳ್ತಾ ಇದ್ದೀನಿ ನಾನು. ಚೌಗ್ಲೆ ಅಂಡ್ ಕಂಪ್ನಿಯವರು ಇತ್ತಂತೆ, Venkateshwara Minerals ignoring the provisions of 59 ಅದರಲ್ಲಿ ಅಂತ ಅಂದ್ಬಿಟ್ಟು ಅದು this is misunderstood by the officials in different angle.
ಅದೇನೆ. ಆಯ್ತು, ಸಾಯಿ ವೆಂಕಟೇಶ್.
ಸಾಯಿ ವೆಂಕಟೇಶ್ವರ
ಇನ್ನು ನಾವು ಅದಕ್ಕೆ ಹೋಗಿಲ್ಲ. ಯಾವುದಕ್ಕೆ ಯಾವುದೋ ಇನ್ನೊಂದು ಹೇಳ್ತಾ ಇದ್ದಿಲ್ಲ, ಜಂತಕಲ್ ಹೋಗಿಲ್ಲ.
ಜಂತಕಲ್, ಅದು ಅಡಿಷನಲ್ ತಗೋತೀವಿ.
ಸರ್, ಇನ್ನೊಂದು, ರಾಜ್ಯಪಾಲರ ಆದೇಶವನ್ನು ಪ್ರಶ್ನೆ ಮಾಡಿ ಸಿಎಂ ಕೋರ್ಟ್ಗೆ ಹೋಗಿದ್ದಾರೆ. ಪಕ್ಷಪಾತ ಧೋರಣೆ ಅನ್ನೋದನ್ನ ನಿಮ್ಮ ಪಾರ್ಟಿಲೂ ಕೂಡ ಆರೋಪ ಮಾಡಿ ಇದು ಮಾಡಿದ್ದೀರಾ. ಇಂಥ ಸಂದರ್ಭದಲ್ಲಿ ಅವರಿಂದ ನ್ಯಾಯ ನಿರೀಕ್ಷೆ ಮಾಡ್ಕೊಂಡು ಈ ಮನವಿ ಪತ್ರ ಸಲ್ಲಿಸಿದ್ರೆ ವರ್ಕೌಟ್ ಆಗುತ್ತಾ ಅಥವಾ ಪೊಲಿಟಿಕಲ್ ಇಶ್ಯೂ?
ನಮ್ಮ ಕೆಲಸ
See, you may feel that injustice ನನ್ನಿಂದ ಆಗಬಾರ್ದು, ಎಲ್ಲರಿಗೂ ಸಮಾನತೆಯಿಂದ ನೋಡ್ಬೋದು ಅಂತ ಅವ್ರಿಗೆ ಭಗವಂತ ಬುದ್ಧಿ ಕೊಡ್ಬೋದು.
ನಮಗೆ ಹೋಪ್ ಇದೆ.
You may withdraw also, still we believe.
Still we are believing constitution.
So ಅವ್ರಿಗೆ ನಂಬಿಕೆ ಆಗ್ಬೋದು, ಹೌದಪ್ಪ ಇನ್ವೆಸ್ಟಿಗೇಷನ್ ಆಗಿದೆ, ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಆಗಿದೆ, ಆಮೇಲೆ ಕೊಡೋಣ ಅಂತ he can also take a decision.
ನಮಗೂ ನಂಬಿಕೆ.
ಯಾಕೆಂದರೆ ಇವೆಲ್ಲ ಮುಂದೆ ಇದೆಯಲ್ಲ, ಅವ್ರಿಗೆ ಮುಂದೆನೇ ಮುಂಚಿತವಾಗಿ ಅದೇನೋ ಡೇಟ್ಗಳೆಲ್ಲ ಕೊಟ್ಬಿಟ್ಟಿದಾರಲ್ಲ, ಇದೆಲ್ಲ ಅದೆಲ್ಲ ಏನು ನನ್ನ ಲೆಟ್ರ್ಗಳಲ್ಲ, ಇದು ನಿಮ್ಮಂಥ ಸ್ನೇಹಿತರುಗಳು ಕೊಟ್ಟಿರುವಂಥ ಲೆಟ್ರನ್ನ ನಾನು ಮುಂದೆ ಇಡ್ತಾ ಇದ್ದೀನಿ.
ಸರ್, ಈಗ ನಿಮ್ದು ಮತ್ತೆ ಫ್ರೆಶ್ ಆಗಿ ಎರಡಿದೆ ಸರ್. ಜಿಂದಾಲ್ಗೆ ಕಡಿಮೆ ಹಣಕ್ಕೆ ಸಾವಿರಾರು ಎಕರೆ ಕೊಟ್ಟಿರೋದು ದೂರು ಕೊಟ್ಟಿದ್ದಾರೆ. ಕೆಐಡಿಬಿ CA ಜಮೀನನ್ನ ನಿಮ್ಮ AICC ಅಧ್ಯಕ್ಷರ ಪುತ್ರನ ಕೊಟ್ಟಿರೋದು ನಿನ್ನೆ ಪ್ರಾಸಿಕ್ಯೂಷನ್ ಕೊಡಿ ಅಂತ ಹೇಳಿ ದೂರು ಕೊಟ್ಟಿದ್ದಾರೆ.
ಭಾಳ ಸಂತೋಷ. ಪಬ್ಲಿಕ್ ಸ್ಕ್ರೂಟ್ನಿ ನಾವೇನೇ ತೀರ್ಮಾನಗಳು ಮಾಡಿದ್ರೂ ಆಗಬೇಕು, ನಾನೇನು ತಪ್ಪು ಅಂತ ಹೇಳೋದಿಲ್ಲ. ಅದಕ್ಕೆ ಸಪ್ರೇಟ್ ಉತ್ತರ ಕೊಡೋಣ,
ಜಿಂದಾಲ್ ಕೊಟ್ಟಿರೋ ಸಮರ್ಥನೆ ಮಾಡ್ಕೊಳ್ತೀರಾ ಸರ್ ತಾವು?
ಆಮೇಲೆ ಉತ್ತರ ಕೊಡೋಣ. ಅದೇನೇನು ವಿಚಾರ ಇದೆ ಅಂತೇಳಿ ನನಗೆ ಈಗ ನೀವು ಹೇಳ್ತಾ ಇದ್ದೀರಿ, ಈಗ ಜಸ್ಟ್ ನನ್ನ ಕಿವಿಗೆ ಹಾಕ್ತಾಯಿದ್ದೀರಿ.
ಚಾಣಕ್ಯ ಯೂನಿವರ್ಸಿಟಿಯಿಂದ ಹಿಡಿದು ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿದ್ರು.
ಎಲ್ಲ ಇನ್ವೆಸ್ಟಿಗೇಷನ್ನು
ಚಾಣಕ್ಯ
ಸರ್, ಈಗ ಎಚ್.ಕೆ. ಪಾಟೀಲ್ ಅವರು ಅದನ್ನೇ ವಿರೋಧ ವ್ಯಕ್ತಪಡಿಸಿದ್ರು ಹಿಂದೆ.
ಯಡಿಯೂರಪ್ಪ ಬೊಮ್ಮಾಯಿ ಕಾಲದಲ್ಲಿ ಎಷ್ಟೆಷ್ಟು ಇನ್ಸ್ಟಿಟ್ಯೂಷನ್ ಕೊಟ್ಟವ್ರೆ, ಹೆಂಗೆ ಕೊಟ್ಟವ್ರೆ, ಏನೇನು ಕೊಟ್ಟವ್ರೆ
ಎಷ್ಟು ರೇಟು ಕೊಟ್ಟಿದ್ದಾರೆ?
ಸರ್, ಅದು ಕೊಟ್ಟಿರೋ ತಪ್ಪು ಸರ್, ಅದು ಕೊಟ್ಟಿರೋ ತಪ್ಪು
ಅದೇ ನನಗೆ ಗೊತ್ತಿಲ್ಲ. ತಪ್ಪು ಅಂತ ನೀನು ಹೇಳ್ತಾ ಇದೀಯ, ನನಗೆ ಗೊತ್ತಿಲ್ಲ. ಅವ್ರು ಆ ಥರ ಎಲ್ಲ ತಪ್ಪು ಅವರೆಲ್ಲ ಮಾಡಲ್ಲ.
ಅಲ್ಲ ಸರ್. ಇವಾಗ ನೀವು ಚಾಣಕ್ಯ ವಿವಿ ಕೊಟ್ಟಿರೋದು ತಪ್ಪು ಅಂತ ಹೇಳಿದ್ರಿ, ಜಿಂದಾಲ್ ಕೊಟ್ಟಿರೋದು ನೀವು ವಿರೋಧ ವ್ಯಕ್ತಪಡಿಸಿದ್ರಿ, ಈಗ ಅದು ನೀವೇ ಕೊಟ್ಟಿರೋ ಜಮೀನು ಏನಂತ ಸಮರ್ಥನೆ ಏನಾಗುತ್ತೆ?
ಗಮನ.
ಹಾಂ,
ಜಿಂದಾಲ್ ಕೊಟ್ಟಿರೋ ಭೂಮಿನ ತಪ್ಪು ಅಂತ ನಿಮ್ಮ ಹಿಂದೆ ಪ್ರತಿಪಕ್ಷ ಹೇಳಿದ್ರಿ, ಈಗ ಅದೇ ಜಮೀನು ಕೊಟ್ಟಿರೋ
ಅದನ್ನು ಈಗ ಹೇಳಿದ್ದೀರಾ, ಒಂದು ಸಪ್ರೇಟ್ ಪ್ರೆಸ್ ಕಾನ್ಫರೆನ್ಸ್, ನನ್ನ ಹತ್ರ ಮೆಟೀರಿಯಲ್ ಇಲ್ಲ. ನೀವು ಹೇಳ್ದಾಗೆಲ್ಲ ಉತ್ತರ ಕೊಡೋಕ್ಕಾಗಲ್ಲ. ನಾನು ಸ್ವಲ್ಪ ಮಾಹಿತಿ ತೆಗೆದುಕೊಂಡು, ಯಾಕೆಂದ್ರೆ ನೀವು ಗೊತ್ತು ನನಗೆ, ಈ ನನಗೆ ಬಾಕ್ಸ್ ಹಾಕ್ಸ್ಬೇಕು ಅಂತ ತೀರ್ಮಾನ ಮಾಡಿದ್ಯಾ. ಹಾಂ, ನಾನು ಅದಕ್ಕೆ ಈ ವಿಷಯ ಹೇಳಿದ್ಯಲ್ಲ
ನಿಮ್ಗೆಲ್ಲ ಮಾಹಿತಿ ಇರುತ್ತೆ ಸರ್.
ಅಲ್ಲ ಅಲ್ಲ ಸರ್, ಸರ್ ಇನ್ನೊಂದು ಸರ್,
ರಾಮಚಂದ್ರಪ್ಪ, ಸ್ವಲ್ಪ ನೋಡಿ ಇದ್ರ ಬಗ್ಗೆ ಮಾಹಿತಿ ನನಗೆ ಕೊಡಿ, ಅವ್ರಿಗೆ ಉತ್ತರ ಕೊಡ್ತೀನಿ.
ಸರ್ ಇನ್ನೊಂದು ಸಿದ್ಧಾರ್ಥ ಟ್ರಸ್ಟ್ ಕೊಟ್ಟಿರೋದ್ರ ಬಗ್ಗೆ ನಿಮ್ಗೇನಾದ್ರು ಮಾಹಿತಿ ಇಲ್ವಾ ಸರ್?
ಕೊಡ್ತೇವೆ.
ಯಾಕಂದ್ರೆ ಕ್ಯಾಬಿನೆಟ್ ಚರ್ಚೆ ಆಗ್ಬೇಕು ಅನ್ನೋ ಸರಿ ಇದೆಯಾ ಅಥವಾ ಏನ್ ಸರ್?
ನೋಡಪ್ಪ, I am telling you, ನೀವು ಮೀಡಿಯಾ ಅವರು ಸುಮಾರು ಅರ್ಜಿ ಹಾಕ್ಕೊಂಡಿದ್ದಾರೆ ನಮ್ಮ ಮುಂದೆ. CA site ಬೇಕು, ಮೀಡಿಯಾಗೆ ಬೇಕು, ಮೀಡಿಯಾಗೆ ಬಿಲ್ಡಿಂಗ್ ಬೇಕು ಅಂತೆಲ್ಲ ಹಾಕ್ಕೊಂಡಿದ್ದೀರಿ. ಈಗ ಟ್ರಸ್ಟ್ ಅಂತಂದರೆ ಸ್ವಂತ ಅಲ್ಲ,
ಪಬ್ಲಿಕ್.
ಪಬ್ಲಿಕ್. ಈಗ PTAನವರು ಹಾಕ್ಕೊಂಡವ್ರೆ ನನ್ನ ಮುಂದೆ. BJP government ಇಲ್ಲೆಲ್ಲ PTA ಇದೆ, ಅವ್ರಿಗೆಲ್ಲ ಬಿಲ್ಡಿಂಗ್ ಇತ್ತು, ಅವರು ಹಾಕ್ಕೊಂಡವ್ರೆ. ಅವ್ರು ಸ್ವಂತದ್ದಲ್ಲ, it's a trust. They are known is a owner of that property. It also public trust. ಹಾಗೆ ಕೆಲವು ಜಾಗಗಳನ್ನ ಟ್ರಸ್ಟ್ಗಳಿಗೆ, ಪಬ್ಲಿಕ್ ಆ್ಯಕ್ಟಿವಿಟೀಸ್ಗೆ ಸೀಮಿತ ಇಟ್ಟಿರ್ತೀವಿ. ಟ್ರಸ್ಟ್ಗಳಿಗೆ ಸ್ವಂತಕ್ಕೆ ಕೊಡೋದೇ ಬೇರೆ, ಸ್ವಂತ ಬಿಸ್ನೆಸ್ ಮಾಡೋದೇ ಬೇರೆ.
ಸಾಕು.
When CA ಅಂತಂದರೆ ಸಿವಿಕ್ ಕಮ್ಯುನಿಟಿ ಸೈಟ್ಸ್ ಅಂತ, ಅದು ಸಾರ್ವಜನಿಕರಿಗೋಸ್ಕರ ಇಡೋವಂಥದ್ದು. ಹಾಸ್ಪಿಟ್ಲಿಗೆ, ಸ್ಕೂಲ್ಗೆ, ದೇವಸ್ಥಾನಗಳಿಗೆ, ಇಂಥ ಸಂಸ್ಥೆಗಳಿಗೆ ಕೊಡೋಕ್ಕೆ ಕೆಲವು ಮೀಸಲಾಗಿ ಇಟ್ಟಿರ್ತಾರೆ ಅದು ಅಂತ ನಾನು ಇವತ್ತು ಯಾವುದೋ ಪೇಪರಲ್ಲಿ ನಾನು ನೋಡಿದೆ. ಅದನ್ನು ನಾನು ತರಿಸ್ಕೊಂಡು ಈಗಾಗಲೇ ನಮ್ಮ ಹಾನರಬಲ್ ಮಿನಿಸ್ಟರ್ ಫಾರ್ ಇಂಡಸ್ಟ್ರೀಸ್ ಅವರು ಅದಕ್ಕೆ ರಿಪ್ಲೈ ಮಾಡಿದ್ದಾರೆ. ನಿಮಗಿನ್ನ ಸಾಲದು ಆ ರಿಪ್ಲೈ ಏನಂತಂದರೆ, ನಾನು ಸ್ವಲ್ಪ ಸ್ಟಡಿ ಮಾಡಿಬಿಟ್ಟು ನಾನು ನಿಮಗೆ ಕೊಡ್ತೀನಿ.
ಯಾಕೆ ಹೇಳಿದ್ರೆ ಸರ್, ನೀವು ಸರ್ಕಾರದ ಮಟ್ಟದಲ್ಲಿ ನಂಬರ್ 2 ನೀವು ಕ್ಯಾಬಿನೆಟ್ ಎಲ್ಲ ಬರುತ್ತೆ, ಅದು ಗಮನದಲ್ಲಿ ಇರ್ಬೋದು ಅಂತ ಕೇಳಿ.
ಯಾರು ಹೇಳಿದ್ರು CSIT ಯಾರು ಕ್ಯಾಬಿನೆಟ್ ಬರುವಂಥ ಅವಶ್ಯಕತೆ ಇಲ್ಲ.
5 ಎಕರೆ.
ಈಗ ಐದಲ್ಲ 100 ಎಕರೆ ಕೊಟ್ಟಿರೋದಿಲ್ವೇನ್ರಿ? ಅದೇ ಏರ್ಪೋರ್ಟ್ ಪಕ್ಕದಲ್ಲೇ
ಚಾಣಕ್ಯ ಸರ್
100 ಎಕರೆ ಕೊಟ್ಟಿರೋದಿಲ್ವೇನ್ರಿ?
ಪರ್ಚೇಸ್ ಮಾಡಿದ ರೇಟ್ಗಿಂತ ಕಮ್ಮಿ ರೇಟ್ ಕೊಟ್ಟರು.
ಅದೇ ನಾನು I will ಒಂದು ನಿಮಿಷ ಇರಯ್ಯ, ಸ್ವಲ್ಪ ನಾನು ಹೇಳಿದೆ. ಇದನ್ನು ನೀವು ಹೇಳಿದ್ನ ಕೇಳ್ತೀನಿ. ಬೇಕಾದಷ್ಟು ಕೊಟ್ಟಿದ್ದಾರೆ, ಹಿಂದಿಂದ ಕೊಟ್ಕೊಂಡು ಬಂದಿದ್ದಾರೆ. ಯಾರು ಕಾನೂನು ಚೌಕಟ್ಟಿನಲ್ಲೇ ಕೊಡ. ಆಮೇಲೆ ಈಗ ನಾನು BDA minister ಇದ್ದೀನಿ, ಈಗ ನನಗೂ ಲಿಸ್ಟ್ ಕೊಟ್ಟವ್ರೆ, ಒಂದು 100 150 ಲಿಸ್ಟ್ ಕೊಟ್ಟವ್ರೆ. ಕರಿತೀವಿ, ಅರ್ಜಿ ಹಾಕೊಡ್ರಪ್ಪ ಅಂತ ಒಂದೊಂದು ಪ್ರೊಸೀಜರ್ ಇದೆ, ಒಂದು ಕಮಿಟಿ ಫಾರ್ಮೇಷನ್ ಮಾಡ್ತೀವಿ. ಆಮೇಲೆ ಯಾರ್ಯಾರು ಕೊಡಬೇಕು ಅಂತೇಳಿ ಅದರಲ್ಲಿ ಆ ಕಮಿಟಿ ತೀರ್ಮಾನ ಮಾಡ್ತಾರೆ, ಕೊಡ್ತೀವಪ್ಪ. ನಿಮ್ಮದು ಯಾವ್ದಾರು ಎಲಿಜಿಬಿಲಿಟಿ ಸಬ್ಸಿಡಿ ನೀವು ಹಾಕಿ, ನಿಮಗೂ ಕೊಡೋಣ.
ಅಲ್ಲ ಸರ್, ಯಾವ್ದೋ ಮೀಡಿಯಾ ಲೀಸ್ಟ್ ಆದ್ರೆ ಯಾವ್ದಾದ್ರು ರಿಲೀಸ್ ಮಾಡ್ತೀರಾ ಸರ್? ಮೀಡಿಯಾದವ್ರದ್ದು ಯಾವ್ದಾದ್ರು ಇದೆಯಾ ಸರ್?
ನೋ ನೋ
ಅದೆಲ್ಲ ಕೇಳಿ
ತಪ್ಪು ಅಂತ ಹೇಳ್ತಾ ಇಲ್ಲ, ತಪ್ಪು ಅಂತ ಹೇಳ್ತಾ ಇಲ್ಲ.
ತಪ್ಪು ಅಲ್ಲ ರೀ.
ಉದಾಹರಣೆಗಳು
ಯಾಕೆ ತಪ್ಪು? ಅವ್ರಿಗೆ ಕೊಡಬಾರ್ದು ಅಂತ ಏನಿದೆ?
ಅವ್ರಿಗೆ ಹಕ್ಕಿದೆ ತಗೊಳ್ಳಿಕ್ಕೆ ಅಂತ.
ಯಾಕೆ ಕೊಡಬಾರ್ದು? ಏನು ಮೀಡಿಯಾ ಅವ್ರು ಏನೋ ಅವ್ರ ಮನೆ ಆಸ್ತಿ ಕಿತ್ಕೊಂಡು ಹೋಗ್ತಾ ಇದ್ದಾರಾ? ಈಗ PTA subsidy is a trust, PTA is a trust. ಅವ್ರು ರಿನ್ಯೂವಲ್ ಮಾಡಿಕೊಡ್ಬೇಕು. BJP ಮಾಡಿಲ್ಲ, ನಾನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. I have to renew them. ಬಂದು ನಾನು ಕೇಳ್ಕೊಂಡ್ರು ಡೆಲ್ಲಿಲಿ
ಸರಿ ಸರ್.
PTA. Okay, thank you.